ವೇತನ ಜಾರಿ ಆಗಲೇಬೇಕು. ಮೂವತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ವೇತನ ಜಾರಿ ಆಗಲೇಬೇಕು. ಅನ್ಯ ಇಲಾಖೆಯಿಂದ ನೌಕರರೇಬೇಕು, ಬೇರೆ ಇಲಾಖೆಯಿಂದ ಬರೋ ನೌಕರನ್ನು ತಡೆಯಲೇಬೇಕು. ಪಂಚಾಯತಿ ನೌಕರನ್ನು ಕಾಯಂ ಮಾಡಿ, ಪಂಚಾಯತಿ ನೌಕರನ್ನು ಕಾಯಂ ಮಾಡಿ. ಸಿಐಟಿಯು ಜಿಂದಾಬಾದ್, ಸಿಐಟಿಯು ಜಿಂದಾಬಾದ್. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘಕ್ಕೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ನೌಕರರು ಗ್ರಾಮಗಳಲ್ಲಿ ಜನರಿಗೆ ಸೇವೆ ಮಾಡ್ತಾಯಿದ್ದಾರೆ. ಪಂಚಾಯತಿಗಳಲ್ಲಿ ನೀರು ನಿರ್ವಹಣೆ ಮಾಡ್ತಕ್ಕಂಥದ್ದು, ವಿದ್ಯುತ್ ದೀಪಗಳನ್ನು ಕೊಡ್ತಕ್ಕಂಥದ್ದು, ಕಸ ವಿಲೇವಾರಿಗಳನ್ನು ಮಾಡ್ತಕ್ಕಂಥದ್ದು, ಶೌಚಾಲಯಗಳನ್ನು ಕ್ಲೀನ್ ಮಾಡ್ತಕ್ಕಂಥದ್ದು, ಈ ರೀತಿಯಲ್ಲಿ ಬ ಬಿಲ್ ಕಲೆಕ್ಟ್ ಮಾಡ್ತಕ್ಕಂಥದ್ದು, ತೆರಿಗೆಯನ್ನು ವಸೂಲಿ ಮಾಡ್ತಕ್ಕಂಥದ್ದು, ಮತ್ತು ಕಂಪ್ಯೂಟ್ರ್ ವರ್ಕ್ ಮಾಡ್ತಕ್ಕಂಥದ್ದು. ಈ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಅರವತ್ತೊಂದು ಸಾವಿರಕ್ಕೂ ಹೆಚ್ಚು ಜನ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವರಿಗೆ ಇವತ್ತಿಗೂ ಕೂಡ ಸರ್ಕಾರ ಕಾಯಂ ಮಾಡಲಿಲ್ಲ. ನಮ್ಮ ಸಂಘದ ಹೋರಾಟದಿಂದಾಗಿ ಕನಿಷ್ಠ ವೇತನವನ್ನು ನಾವು ಪಡ್ಕೊಂಡಿದ್ದೇವೆ. ಕನಿಷ್ಠ ವೇತನವನ್ನು ಇವತ್ತು ನಾವು ತಗೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಒಂದು ಸಿ ಆ್ಯಂಡ್ ಆರ್ ನೌಕರರ ಭದ್ರತೆಗಾಗಿ ಒಂದು ಕಾನೂನನ್ನು, ಕಾಯ್ದೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇಡೀ ರಾಜ್ಯದಲ್ಲಿ ಅರವತ್ತೊಂದು ಸಾವಿರ ಜನ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ಇವತ್ತಿಗೂ ಕೂಡ ಅವ್ರಿಗೆ ಭದ್ರತೆ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಸರ್ಕಾರ ಇವತ್ತು ಪಂಚಾಯಿತಿಗಳನ್ನು ಖಾಸಗೀಕರಣ ಮಾಡಲಿಕ್ಕೆ ಹೊರಟಿದೆ. ಎಲ್ಲ ಹಂತದಲ್ಲೂ ಖಾಸಗೀಕರಣಕ್ಕೆ ಅವರು ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ನೀರು ನಿರ್ವಹಣೆ ಮಾಡ್ತಕ್ಕಂಥ ಜೆ ಜೆ ಎಮ್ ಯೋಜನೆಯನ್ನು ಹೇಳ್ತಾ ಇದ್ದಾರೆ. ಆದರೆ ಜನರಿಗೆ ನೀರು ಕೊಡುವಂಥ ಒಂದು ವಿಚಾರದಲ್ಲಿ ನಾವು ಯಾವುದೇ ಭಿನ್ನತೆ ಇಲ್ಲ. ಆದರೆ ಈ ನೀರು ಕೊಡೋ ಯೋಜನೆಯಲ್ಲಿ ನೌಕರರನ್ನು ಮನೆ ಕಳಿಸ್ತಕ್ಕಂಥ ಪಿತೂರಿ ಇದೆ.
ನಾಳೆ ದಿನ ಜೆ ಜೆ ಎಮ್ ಅಂತಕ್ಕಂಥ ಒಂದು ಕಂಪನಿಗೆ ಅಥವಾ ಒಂದು ಸಂಸ್ಥೆಗೆ ನೀರು ನಿರ್ವಹಣೆಯನ್ನು ಕೊಟ್ಟು ಅಲ್ಲಿ ಕೆಲಸ ಮಾಡ್ತಕ್ಕಂಥ ಪಂಚಾಯತಿ ನೌಕರರನ್ನ ಸರ್ಕಾರದ ಸಂಬಳದಿಂದ ಪ್ರತ್ಯೇಕರಣ ಮಾಡಿ ಅವ್ರಿಗೆ ಖಾಸಗಿ ಕಂಪನಿಯ ನೌಕರರಾಗಿ ಮಾಡ್ತಕ್ಕಂಥ ಒಂದು ಹುನ್ನಾರ ಇವತ್ತು ನಡೀತಾ ಇದೆ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸರ್ಕಾರದ ಇಂಥ ಖಾಸಗೀಕರಣ ನೀತಿಗಳನ್ನು ನಾವು ಧಿಕ್ಕರಿಸ್ತಾ ಇದ್ದೇವೆ. ಇನ್ನೊಂದು ಕಡೆ ಸ್ತ್ರೀ ಶಕ್ತಿ ಮುಖಾಂತರ ಖಾಸಗಿ ಏಜೆನ್ಸಿಗಳ ಮುಖಾಂತರ ಕಮಿಷನ್ ಆಧಾರದಲ್ಲಿ ತೆರಿಗೆಯನ್ನು ವಸೂಲಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ಕೆ ಇವತ್ತು ಸರ್ಕಾರ ಇಳಿದಿದೆ. ನಮ್ಮ ಬಿಲ್ ಕಲೆಕ್ಟರ್ಗಳು, ಡಿ ಒಗಳು ಇವತ್ತು ಇಡೀ ಕಂ ಪಂಚಾಯಿತಿಯನ್ನು ಕ್ರಮಬದ್ಧವಾಗಿ ಸರ್ಕಾರದ ಯೋಜನೆಗಳನ್ನು ಜನರ ಮಧ್ಯೆ ತಗೊಂಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾವೆ, ವಸೂಲಿಯನ್ನು ಮಾಡ್ತಾ ಇದ್ದಾವೆ. ಇವತ್ತು ಅಂಥ ನೌಕರರನ್ನು ಖಾಸಗೀಕರಣ ಮಾಡಿ ಏಜೆನ್ಸಿಗಳಿಗೆ ಕೊಡ್ತಕ್ಕಂಥ ಒಂದು ವಿಧಾನ ಏನಿದೆ, ಕಾರ್ಯವಿಧಾನ, ಇದನ್ನು ಕೂಡ ನಾವು ಖಂಡಿಸ್ತೇವೆ. ಮತ್ತು ಇವತ್ತು ನಮ್ಮ ಬೇಡಿಕೆಗಳು ಕಳೆದ ಆರೇಳು ವರ್ಷಗಳಿಂದ ನಾವು ಕನಿಷ್ಠ ವೇತನಕ್ಕೆ ಹೋರಾಟ ಮಾಡ್ತಾ ಬಂದಿದ್ದೀವಿ. ಇವತ್ತು ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಕೊಡಬೇಕು. ಕನಿಷ್ಠ ವೇತನವನ್ನು ಮೂವತ್ತು ಸಾವಿರ ರೂಪಾಯಿ ನಾವು ಯಾಕೆ ಮೂವತ್ತೊಂದು ಸಾವಿರ ರೂಪಾಯಿ ಕೇಳ್ತಾ ಇದ್ದೀವಿ? ಕಾರಣ ಏನಂದರೆ, ಇವತ್ತು ನೌಕರರು ಬದುಕಬೇಕು ಅಂತ ಹೇಳಿದ್ರೆ ಅವರ ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ ಮತ್ತು ಅವರ ಮನೆ ಬಾಡಿಗೆ ಈ ಎಲ್ಲವನ್ನು ಲೆಕ್ಕ ಹಾಕಿದಾಗ ಇವತ್ತು ಮೂವತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ವೇತನ ಕೊಡಬೇಕು ಅಂತೇಳಿ ಇವತ್ತು ಸಿ ಐ ಟಿ ಯು ಮತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘ ಒತ್ತಾಯ ಮಾಡಿದ್ದೀವಿ. ಅದಕ್ಕಾಗಿ ಕಳೆದ ವರ್ಷ ನಾವು ಬೃಹತ್ ಹೋರಾಟವನ್ನು ಸಂಘಟಿಸಿದ್ದೀವಿ. ಆ ಸಂದರ್ಭದಲ್ಲಿ ಸರ್ಕಾರ ಹೇಳಿತ್ತು, ಕೋರ್ಟಲ್ಲಿ ಕೇಸು ಮಾಲೀಕರು ಹೋಗಿದ್ದಾರೆ, ಅದನ್ನು ವಿಲೇವಾರಿ ಮಾಡಿ ನಾವು ಮಾಡ್ತೀವಿ ಅಂತ ಹೇಳಿದರು. ಆದರೆ ಇವತ್ತು ಕೋರ್ಟ್ ಹೇಳ್ತಾ ಇದೆ, ಕನಿಷ್ಠ ವೇತನ ನೀವು ಜಾರಿ ಮಾಡಬೇಕು ಅಂತ ಆದೇಶವನ್ನು ಕೊಟ್ಟಿದೆ. ಆದೇಶವನ್ನು ಕೊಟ್ಟಿದ್ರೂ ಕೂಡ ಇವತ್ತು ಮೀನಾಮೇಷ ಮಾಡ್ತಕ್ಕಂಥ ಸರ್ಕಾರದ ನೀತಿ ಇದೆ. ಇವತ್ತು ಸರ್ಕಾರದ ಹಣಕಾಸು ಇಲಾಖೆಗಳಲ್ಲಿ ಇವತ್ತು ಕನಿಷ್ಠ ವೇತನದ ಫೈಲು ಪೆಂಡಿಂಗ್ ಇದೆ. ಅದೇ ರೀತಿಯಲ್ಲಿ ಇವತ್ತು ಪೆನ್ಷನ್ ನಾವು ಕೇಳ್ತಕ್ಕಂಥ ಈ ಬಡ ಕಾರ್ಮಿಕರಿಗೆ ಸ ಕೊನೆ ರಿಟೈರ್ಡ್ ಆದಾಗ ಯಾವುದೇ ರೀತಿಯ ಭದ್ರತೆ ಇರಲ್ಲ. ಹಂಗಾಗಿ ನಾವು ಇವತ್ತು ಸ ಪೆನ್ಷನ್ನ ಕೊಡಬೇಕು, ಕಾಂಟ್ರಿಬ್ಯೂಟರಿ ಪೆನ್ಷನ್ನ ನಾವು ಕೇಳ್ತಾ ಇದ್ದೇವೆ. ನೌಕರರು ಅರ್ಧ ಕೊಡ್ತೇವೆ, ನಾವು ಅರ್ಧ, ಸರ್ಕಾರ ಕೂಡ ಪಂಚಾಯತಿ ಮುಖಾಂತರ ಅರ್ಧ ಹಾಕಬೇಕು. ಹಂಗಾಗಿ ಪೆನ್ಷನ್ನ ಕೊಡಬೇಕಂತಕ್ಕಂಥ ಚರ್ಚೆ ಆಗಿ ತೀರ್ಮಾನ ಆಗಿದೆ. ಅದು ಕೂಡ ಇವತ್ತು ಹಣಕಾಸು ಇಲಾಖೆಯಲ್ಲಿ ಪೆಂಡಿಂಗ್ ಇದೆ. ಮೂರನೇದು, ನಮ್ಮ ನೌಕರರು ಸೇವಾ ಜ್ಯೇಷ್ಠತೆಯಲ್ಲಿ ಕೆಲಸ ಮಾಡ್ತಾರೆ, ಆದರೆ ಅವ್ರಿಗೆ ಸಂಬಳ ಮಾತ್ರ ಸೇವಾ ಜ್ಯೇಷ್ಠತೆಯಲ್ಲಿ ಸಿಗ್ತಾ ಇಲ್ಲ. ಎಲ್ಲರಿಗೂ ಕೊಟ್ಟಂಗೆ ಅವ್ರಿಗೂ ಕೊಡ್ತಾರೆ. ಸೇವಾ ಹಿರಿತನಕ್ಕೆ ವೇತನವನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ.
ಏನು ಇವತ್ತು ನಾವು ಇವತ್ತು ಸಭೆ ಕರೆದಿದ್ವಿ. ಸಭೆ ಫೆಬ್ರವರಿ ಇಪ್ಪತ್ತರಂದು ನಮ್ಮ ನ ಪಂಚಾಯಿತಿ ನೌಕರರ ಬೇಡಿಕೆಗಳು ಈಡೇರಿಸಿಕೊಳ್ಳೋದಕ್ಕೆ ಮುಖ್ಯಮಂತ್ರಿ ಮನೆ ಚಲೋ ಕಾರ್ಯಕ್ರಮನ ಹಾಕ್ಕೊಂಡಿದ್ವಿ, ಹೋರಾಟನ. ಈ ಹೋರಾಟಕ್ಕೆ ನಾವು ಎಲ್ಲ ನೌಕರನ್ನ ತಯಾರು ಮಾಡೋದಕ್ಕೋಸ್ಕರ ಇವತ್ತು ನಮ್ಮ ಪೂರ್ವ ತಾಲೂಕು ಸಮಿತಿ ಸಭೆಯನ್ನು ಕರೆದು ನಮಗೇನು ಬೇಡಿಕೆಗಳು ಈಡೇರಿಸ್ಕೋಬೇಕು, ಬೇಡಿಕೆಗಳೆಲ್ಲ ವಿವರವಾಗಿ ತಿಳಿ ತಿಳಿಸಿ ಎಲ್ಲ ನೌಕರರು ಇಪ್ಪತ್ತನೇ ತಾರೀಕು ಅಂದರೆ ಫೆಬ್ರವರಿ ಇಪ್ಪತ್ತನೇ ತಾರೀಕು ಮುಖ್ಯಮಂತ್ರಿ ಮನೆ ಚಲೋ ಅಂತ ಹೋರಾಟ ಏನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟಕ್ಕೆ ಎಲ್ಲರೂ ಬರಬೇಕು ಅನ್ನೋ ರೀತಿಯಲ್ಲಿ ನಾವಿವತ್ತು ಹೇಳಿದ್ದೀವಿ. ಏಕೆಂದರೆ ನಮ್ಮ ಸರ್ಕಾರ ಕಷ್ಟಪಡುವಂಥ ನೌಕರಿಗೆ ಏನೂ ಅನುಕೂಲ ಮಾಡ್ತಾಯಿಲ್ಲ. ಪಂಚಾಯಿತಿ ಕೆಳಮಟ್ಟದಲ್ಲಿ ಇವತ್ತು ಗ್ರಾಮಗಳು ಸ್ವಚ್ಛತೆ ಆಗಬೇಕಾದ್ರೆ ಪಂಚಾಯಿತಿ ಪಂಚಾಯಿತಿಯಲ್ಲಿ ಕೆಲಸ ಮಾಡೋಂಥವ್ರು ಏನು ಕಂಪ್ಯೂಟರ್ ಆಪ್ರೇಟರ್ ಇರ್ಬೋದು, ಡಾಟಾ ಎಂಟ್ರಿ ಆಪ್ರೇಟರ್ ಇರ್ಬೋದು, ವಾಟರ್ ಮ್ಯಾನ್ಸ್ ಇರ್ಬೋದು, ಸ್ವೀಪರ್ಸ್ ಇರ್ಬೋದು, ಅಟೆಂಡರ್ ಇರ್ಬೋದು, ಏನು ಪಂಚಾಯತಿಯಲ್ಲಿ ಕೆಲಸ ಮಾಡೋಂಥವ್ರು ಎಲ್ಲರ ಒಂದು ಸಹಕಾರದಿಂದ ಇವತ್ತು ಗ್ರಾಮಗಳು ಏನೋ ಒಳ್ಳೆಯ ಅಭಿವೃದ್ಧಿ ಆಗ್ತಾಯಿದ್ದಾವೆ, ಸ್ವಚ್ಛತೆ ಇದ್ದಾವೆ. ಅದು ಕಸ ವಿಂಗಡಣೆ ಆಗಲಿ, ನೀರದಾಗಲಿ, ಮತ್ತೊಂದಾಗಲಿ. ಇವತ್ತು ಒಬ್ಬ ವಾಟರ್ ಮ್ಯಾನು ನೀರು ಬಿಡ್ತಾರೆ ನಿಲ್ಲಿಸಿದ್ದಾನೆ ಅಂದರೆ ಅಲ್ಲಿ ಪಂಚಾಯತಿಯಲ್ಲಿ ಅಧಿಕಾರಿಗಳು ಕುತ್ಕೊಳ್ಳೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಸರ್ಕಾರ ಗಂಟ ಹೋಗುತ್ತೆ. ಅದೇ ರೀತಿಯಾಗಿ ಒಬ್ಬ ಸ್ವೀಪರು ಕಸ ಎತ್ತಿಲ್ಲ ಅಂತಂದರೆ ಏನೋ ಅದೂ ಸುದ್ದಿ ಆಗುತ್ತೆ. ಹಾಗಾಗಿ ಇವತ್ತು ಎಲ್ಲ ನೌಕರರ ಒಂದು ಶ್ರಮ ಏನೋ ಇವತ್ತು ಗ್ರಾಮಗಳ ಸ್ವಚ್ಛತೆ, ಗ್ರಾಮಗಳ ಅಭಿವೃದ್ಧಿ ಇದರಲ್ಲಿ ಪಂಚಾಯತಿ ನೌಕರರ ಆದ್ಯತೆ ಹೆಚ್ಚಿದೆ. ಹೀಗಾಗಿ ಅದೇ ಪಂಚಾಯತಿ ನೌಕರರಿಗೆ ಏನೋ ಸರ್ಕಾರ ಆ ಬೇಡಿಕೆಗಳು ಈಡೇರಿಸದೆ ಮೀನಾಮೇಷ ಎಣಿಸ್ತಾ ಇದೆ. ಅದರಿಂದ ಏನು ನಮ್ಮ ಏಳು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾಯಿದ್ದೀವಿ, ಸಂಬಳ ಹೆಚ್ಚಿಗೆ ಮಾಡಿ, ಸಂಬಳ ಹೆಚ್ಚಿಗೆ ಮಾಡಿ ಅಂತ. ಸರ್ಕಾರನೇ ಹೇಳುತ್ತೆ, ಒಬ್ಬ ಫ್ಯಾಮಿಲಿ, ಒಬ್ಬ ಗಂಡ ಹೆಂಡತಿ ಇಬ್ಬರು ಮಕ್ಕಳು ಜೀವನ ಮಾಡಬೇಕಾದ್ರೆ ಇಷ್ಟು ದುಡ್ಡು ಬೇಕಾಗ್ತದೆ ಅಂತ ಸರ್ಕಾರನೇ ರಿಪೋರ್ಟ್ ಕೊಟ್ಟಿದೆ. ಅದೇ ಆ ರಿಪೋರ್ಟ್ ಕೊಟ್ಟಷ್ಟು ಪೇಮೆಂಟು ನಮಗೆ ಕೊಡ್ತಾಯಿಲ್ಲ. ಹಾಗಾಗಿ ಏನು ಮೂವತ್ತೊಂದು ಸಾವಿರ ರೂಪಾಯಿ ವೇತನ ಕೊಡಬೇಕು ಅಂತ ನಮ್ಮ ಹೋರಾಟ ಇದೆ. ಆಮೇಲೆ ಪೆನ್ಷನ್ನು ಆರು ಸಾವಿರ ರೂಪಾಯಿ ಪೆನ್ಷನ್ ಕೊಡಬೇಕು. ಇವತ್ತು ಅರವತ್ತು ವರ್ಷ ಕೆಲಸ ಮಾಡ್ತೀವಿ ಪಂಚಾಯತ್ಗಳಲ್ಲಿ, ಅರವತ್ತು ವರ್ಷ ಆದಮೇಲೆ ರಿಟೈರ್ಡ್ ಆಗ್ತೀವಿ. ರಿಟೈರ್ಡ್ ಆದ ನಂತರ ನಮಗೆ ಎಲ್ಲೂ ಕೆಲಸ ಕೊಡೋಲ್ಲ, ಯಾಕಂದರೆ ಅರವತ್ತು ವರ್ಷ ತುಂಬಿರುತ್ತೆ. ಮನೇಲಿ ಮಕ್ಕಳು ಏನಾದರೂ ಹೆಲ್ತ್ ಬಗ್ಗೆ ಏನೋ ಒಂದು ಮಾತ್ರೆಗೆ ಒಂದು ಹತ್ತು ರೂಪಾಯಿ ಕಾಸು ಕೊಡಪ್ಪ ಅಂತ ಯಾರೂ ಮಕ್ಕಳು ಕೊಡೋಲ್ಲ ಅವಾಗ. ಅದೇ ನಮಗೊಂದು ಆರು ಸಾವಿರ ರೂಪಾಯಿ ಪೆನ್ಷನ್ ಬಂದರೆ ನಮ್ಮನ್ನು ಕಾಪಾಡುತ್ತೆ, ಹೆಲ್ತ್ಗೆ ಕಾಪಾಡುತ್ತೆ ಅಂತೇಳಿ ಏನು ಪೆನ್ಷನ್ ಹೊಡೆದಾಟ ಮಾಡ್ತಾಯಿದ್ದೀವಿ. ಅದು ಹಣಕಾಸು ಇಲಾಖೆಯಲ್ಲಿ ಬಾಕಿ ಕೊಳ್ತದೆ. ಆಮೇಲೆ ವೇತನ ನಮಗೆ ಸೀನಿಯಾರಿಟಿ ಮೇಲೆ ಏನು ವೇತನ ಅದನ್ನು ಕೇಳಿದ್ದೀವಿ, ಅದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ, ಆದರೂ ಅದು ಇನ್ನೂ ಮಾಡಿಲ್ಲ. ಹೀಗಾಗಿ ಏನು ಹಣಕಾಸು ಇಲಾಖೆಯಲ್ಲಿ ಏನೋ ನಮ್ಮದು ಮೂರು ಫೈಲು ಬಾಕಿ ಇದ್ದಾವೆ. ಆ ಮೂರು ಫೈಲು ಏನೋ ಆದಷ್ಟು ಬೇಗ ಜಾರಿ ಮಾಡಬೇಕು ಅಂಥೇಳಿ ನಾವು ಇಪ್ಪತ್ತನೇ ತಾರೀಕು ಹೋರಾಟಕ್ಕೆ ಹೋಗ್ತಾಯಿದ್ದೀವಿ. ಇಪ್ಪತ್ತನೇ ತಾರೀಕು ಅವರು ಜಾರಿ ಮಾಡಿಲ್ಲ ಅಂದರೆ ಮುಖ್ಯಮಂತ್ರಿ ಮನೆ ಮುತ್ತಿಗೆ ಹಾಕೋದು ನಿಜ. ಏನೋ ಎಲ್ಲ ನೌಕರರು ಏನೋ ಒಟ್ಟಿಗೆ ಇಪ್ಪತ್ತನೇ ತಾರೀಕು ಬೆಂಗಳೂರಲ್ಲಿ ಹೋರಾಟಕ್ಕೆ ಅಣಿಯಾಗಿದ್ದೇವೆ. ಏನೋ ಮುಖ್ಯಮಂತ್ರಿ ಮನೆ ಚಲೋ ಕ ಹೋರಾಟನ ಯಶಸ್ವಿ ಮಾಡ್ತೇವೆ ಅಂತ ಹೇಳ್ತಾ ನಮ್ಮ ಮಾಧ್ಯಮದಲ್ಲಿ ನಾನು ವಿವರಿಸ್ತಾ, ನನ್ನ ಹೆಸರು ಎಂ ಶ್ರೀನಿವಾಸ್ ಅಂತೇಳಿ, ನಾನು ಬೆಂಗಳೂರು ಪೂರ್ವ ತಾಲೂಕು ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಪೂರ್ವ ತಾಲೂಕು ಸಮಿತಿ ಅಧ್ಯಕ್ಷ ಎಂ ಶ್ರೀನಿವಾಸ್ ಅಂತೇಳಿ. ಧನ್ಯವಾದ.